Hello future government teachers, ಹೇಗಿದ್ದೀರಾ? ಎಲ್ಲರಿಗೂ Medha for Teachers YouTube ಚಾನೆಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಏವ್ಸ್ ರಿಕ್ರೂಟ್ಮೆಂಟ್ನ ಬಗ್ಗೆ ನೋಡ್ಲಿಕ್ಕಿದ್ದೇವೆ. ಅಂದ್ರೆ AWES Army Welfare Education Society ಇವರ ಹೊಸ ರಿಕ್ರೂಟ್ಮೆಂಟ್ ಏನ್ ಬಂದಿದೆ ನೋಡಿ, ಅದರ ಬಗ್ಗೆ ನೋಡ್ಲಿಕ್ಕಿದ್ದೇವೆ. ಹೇಗೆ ಅಪ್ಲೈ ಮಾಡೋದು, ಎಷ್ಟೆಲ್ಲ ವಿಷಯಗಳನ್ನ ನಾವು ನೋಡ್ಬೇಕು ಅನ್ನೋದನ್ನ, ಅಂದ್ರೆ ಅಪ್ಲೈ ಮಾಡೋದಕ್ಕೆ ಮುಂಚೆ ನೀವೆಲ್ಲ ಏನೆಲ್ಲ ನಿಮ್ಮ ಡಾಕ್ಯುಮೆಂಟ್ಸ್ ಗಳನ್ನ ರೆಡಿ ಇಡ್ಬೇಕು, ಪ್ರಾಸೆಸ್ ಹೇಗೆ, ಅದರ ಬಗ್ಗೆ ನೋಡ್ಲಿಕ್ಕಿದ್ದೇವೆ. ಸೊ ಹಾಗಾದ್ರೆ ತಡ ಮಾಡದೆ ವಿಡಿಯೋ ಶುರು ಮಾಡೋಣ ಬನ್ನಿ. ಮೊದಲಿಗೆ ಗೊತ್ತಿರುವ ಹಾಗೆ ಏವ್ಸ್ ಅಂತ ಹೇಳಿದ್ರೆ ಆರ್ಮಿ ವೆಲ್ಫೇರ್ ಎಜುಕೇಶನ್ ಸೊಸೈಟಿ ಇವರ ಆರ್ಮಿ ಪಬ್ಲಿಕ್ ಸ್ಕೂಲ್ ನಲ್ಲಿರುವ ಖಾಲಿ ಹುದ್ದೆಗಳ ಭರ್ತಿಗೆ ಏನ್ ಮಾಡಿದ್ದಾರೆ, ಅರ್ಜಿಯನ್ನ ಆಹ್ವಾನಿಸಿದ್ದಾರೆ. ಯಾವುದೆಲ್ಲ ಹುದ್ದೆಗಳಿವೆ? ಹುದ್ದೆಗಳು ಮೂರು ವಿಭಾಗದಲ್ಲಿ ಇದೆ. ಒಂದು PRT, TGT, PGT. PRT ಅಂತ ಹೇಳಿದ್ರೆ ಪ್ರಾಥಮಿಕ ವಿಭಾಗ, 1ರಿಂದ 5ನೇ ತರಗತಿ ಕಲಿಸುವ ಟೀಚರ್ಸ್ಗೆ PRT ಅಂತ ಹೇಳುದು. TGT 6ನೆಯಿಂದ 8ನೇ ವರೆಗೆ ಯಾರೆಲ್ಲ ಕಲಿಸ್ತಾರೆ ನೋಡಿ ಅವರನ್ನ TGT ಅಂತ ಹೇಳ್ತಾರೆ. ಇವರನ್ನ 9ನೇಗೆ ಕೂಡ ಕಲಿಸ್ಲಿಕ್ಕೆ ಯೂಸ್ ಮಾಡಬಹುದು TGTಗಳನ್ನ. ಮತ್ತೆ PGT ಅಂತ ಹೇಳಿದ್ರೆ 10ರಿಂದ 12ರವರೆಗೆ. ಇಲ್ಲಿ ಇದು CBSE board ಆಗಿರುವ ಕಾರಣ ಇಲ್ಲಿ PUC ಕೂಡ ಬರ್ತದೆ. ನಾವು PUC ಏನ್ ಹೇಳ್ತೇವೆ ನೋಡಿ, ಅದನ್ನ 11 ಮತ್ತು 12ನೇ ತರಗತಿ ಅಂತ ಹೇಳಿ ಇವರು ಹೇಳುವ ಕಾರಣ 12 ತರಗತಿಗಳ ತನಕ ಕಲಿಸ್ಲಿಕ್ಕೆ ಇರ್ತದೆ. ಓಕೆ, ಇದು ಹುದ್ದೆಗಳ ವಿವರ ಮತ್ತು ಹುದ್ದೆಗಳು ಯಾವುದೆಲ್ಲ ಹುದ್ದೆಗಳು ಉಂಟು ಅದರ ಬಗ್ಗೆ ಮಾಹಿತಿ. ಮುಂದಕ್ಕೆ ಹೋಗೋಣ. ವಯೋಮಿತಿ. ವಯೋಮಿತಿ ಅಂತ ಹೇಳಿದ್ರೆ ನೋಡಿ, ಇದರಲ್ಲಿ ಎರಡು ರೀತಿ ಕ್ಯಾಟಗರಿಯನ್ನ ಮಾಡಿದ್ದಾರೆ ಅವರು. 5 ವರ್ಷ ಕಡಿಮೆ ಅನುಭವ ಉಳ್ಳವರಿಗೆ, ನೀವು ಏನಾದ್ರೂ ಅಂದ್ರೆ ಟೀಚಿಂಗ್ ಫೀಲ್ಡ್ ಅಲ್ಲಿ 5 ವರ್ಷಕ್ಕಿಂತ ಕಡಿಮೆ ಇದ್ರೆ ಕನಿಷ್ಠ ಏನು ಗರಿಷ್ಠ ವರ್ಷಗಳೆಷ್ಟು 40. 1/4 ಅಂದ್ರೆ ಏಪ್ರಿಲ್ 1ರ ಒಳಗೆ ನಿಮಗೆ 40 ವರ್ಷ ಮೀರಿರಬಾರದು, ಆಯ್ತಾ? ಇದಕ್ಕಿಂತ ಮುಂಚೆ ಹುಟ್ಟಿರ್ಬೇಕು, ಈ ವರ್ಷಕ್ಕಿಂತ ಮುಂಚೆ ಹುಟ್ಟಿರ್ಬೇಕಾಗ್ತದೆ. ಹಾಗೆಯೇ 5 ವರ್ಷಕ್ಕಿಂತ ಹೆಚ್ಚು ಅನುಭವ ಉಳ್ಳವರಿಗೆ 57 ವರ್ಷ ಮೀರಿರಬಾರದು. ಅಂದ್ರೆ 1 ಏಪ್ರಿಲ್ 1 ತಾರೀಕಿನಂದು ಅವರಿಗೆ 57 ವರ್ಷ ಜಾಸ್ತಿ ಆಗಿರ್ಬಾರ್ದು. ಮತ್ತೆ ಇವರು ಈ ವರ್ಷದ ಮುಂಚೆ ಅಂದ್ರೆ 67ರ ಮುಂಚೆ ಇವರೇನಾಗಿರ್ಬೇಕು, ಹುಟ್ಟಿರ್ಬೇಕು. ಇದು ವಯೋಮಿತಿ ಆಗ್ತದೆ. ನೆಕ್ಸ್ಟ್ ಗೆ ಹೋಗೋಣ. ವಿದ್ಯಾರ್ಹತೆ. ಯಾವುದು ವಿದ್ಯಾರ್ಹತೆ ಬೇಕು? PRT ಅವರಿಗೆ, PRT ಯಾರು ಟೀಚ್ ಮಾಡ್ಲಿಕ್ಕೆ ಇಷ್ಟ ಇದೆ, ಯಾರು D.Ed ಎಲ್ಲ ಮಾಡಿದ್ದಾರೆ ನೋಡಿ, ಅವರಿಗೆ PRT ಯೂಸ್ಗೆ ಬರ್ತದೆ. ಡಿಗ್ರಿಯಲ್ಲಿ ಇವರು ಪದವೀಧರರಾಗಿರ್ಬೇಕು, ಅಂದ್ರೆ ಡಿಗ್ರಿ ಆಗಿರ್ಬೇಕು, 50, ಕನಿಷ್ಠ 50% ತೆಗೆದಿರ್ಬೇಕು. B.Ed ಅಥವಾ D.Ed ಅಲ್ಲಿ ಕೂಡ ಏನಾಗಿರ್ಬೇಕು, ಕನಿಷ್ಠ 50% ಅಂಕಗಳನ್ನ ಹೊಂದಿರಬೇಕು. ಇದು ಅಂಗ ಆಗಿದೆ, ಸಾರಿ, ಇದು ಅಂಕ ಆಗಬೇಕು, ಆಯ್ತಾ? ಮತ್ತೆ TGT ಅವರಿಗೆ, ಅವರು ಕೂಡ ಪದವೀಧರರಾಗಿರ್ತಾರೆ. ಇವರಿಗೆ TGTಯಲ್ಲಿ ಮ್ಯಾಥ್ಸ್ ಕಲಿಸ್ಲಿಕ್ಕೆ ಇರ್ತದೆ, ಸೈನ್ಸ್ ಕಲಿಸ್ಲಿಕ್ಕೆ ಇರ್ತದೆ, ಸೋಷಿಯಲ್ ಕಲಿಸ್ಲಿಕ್ಕೆ ಇರ್ತದೆ, ಸಬ್ಜೆಕ್ಟ್ ಇರ್ತದಲ್ವಾ? ಸೊ ಅವರವರ ವಿಷಯಕ್ಕನುಸಾರವಾಗಿ ಯಾವ್ದೆಲ್ಲ ತಗೊಂಡಿದ್ದಾರೆ ನೋಡಿ, ಆ ಪದವಿಯಲ್ಲಿ ಅವರಿಗೆ ಕನಿಷ್ಠ 50% ಮಾರ್ಕ್ ಇರ್ಬೇಕು. ಗರಿಷ್ಠ ಎಷ್ಟು ಬೇಕಾದ್ರೂ ಇರಬಹುದು. ಹಾಗೆಯೇ B.Ed ಪದವಿಯಲ್ಲಿ ಕೂಡ ಇಷ್ಟೇ ಇರ್ಬೇಕು. ಹಾಗೆ PGT ಅಂತ ಇದ್ರೆ ಸ್ನಾತಕೋತ್ತರ ಪದವಿ, ಪೋಸ್ಟ್ ಗ್ರಾಜುಯೇಟ್ ಆಗಿರ್ಬೇಕು ಅವರ ವಿಷಯಕ್ಕನುಸಾರವಾಗಿ. ಮತ್ತೆ B.Ed ಪದವಿಯನ್ನು ಹೊಂದಿರಬೇಕು, ಅದರಲ್ಲಿ ಕೂಡ ಎಷ್ಟಿರ್ಬೇಕು, 50% ಅಂಕಗಳನ್ನ ಹೊಂದಿರಬೇಕಾಗ್ತದೆ. ಇದು ವಿದ್ಯಾರ್ಹತೆ ಆಯ್ತು. ಇಲ್ಲೊಂದು ಸೂಚನೆ ಕೊಟ್ಟಿದ್ದಾರೆ ನೋಡಿ, ಸ್ಕ್ರೀನಿಂಗ್ ಪರೀಕ್ಷೆಗೆ CTET ಅಥವಾ TET ಪರೀಕ್ಷೆಯ ಅಂಕಗಳ ಅಗತ್ಯವಿರುವುದಿಲ್ಲ. ಈಗ ನೀವು ಅಪ್ಲೈ ಮಾಡಿದ್ರಿ, ನಿಮ್ಗೆ ಸ್ಕ್ರೀನಿಂಗ್ ಎಕ್ಸಾಮ್ ಇರ್ತದೆ, ಅಂದ್ರೆ ಆನ್ಲೈನ್ ಎಕ್ಸಾಮ್ ಇರ್ತದೆ, ಆನ್ಲೈನ್ ಸ್ಕ್ರೀನಿಂಗ್ ಟೆಸ್ಟ್ ಅಂತ ಹೇಳ್ತೇವೆ, OST ಅಂತ. ಈ ಪರೀಕ್ಷೆಗೆ ನಿಮಗೆ ಇದಕ್ಕಿಂತ ಮುಂಚೆ ನಿಮ್ಮಲ್ಲಿ ಒಂದು ವೇಳೆ TET pass ಆಗದೆ ಇದ್ರೂ ಕೂಡ ಈ ಎಕ್ಸಾಮ್ ಬರಿಬಹುದು, ಅಥವಾ CTET exam ಅಲ್ಲಿ ನೀವು ಪಾಸ್ ಆಗದೆ ಇದ್ರೂ ಕೂಡ ಈ ಎಕ್ಸಾಮ್ ಬರಿಬಹುದು, ಅದಕ್ಕೇನು ತೊಂದರೆ ಇಲ್ಲ. ಆದ್ರೆ ನೇಮಕಾತಿ ಸಂದರ್ಭದಲ್ಲಿ ನಿಮ್ಮದು TET ಅಥವಾ CTET clear ಆಗಿರ್ಬೇಕು. ಇದೊಂದು ಒಂದು ಒಳ್ಳೆ ಒಂದು ಅಪರ್ಚುನಿಟಿ ಅಂತ ಕೂಡ ಹೇಳ್ಬಹುದು ನಿಮಗೆ. ಓಕೆ, ನೆಕ್ಸ್ಟ್ ಗೆ ಹೋಗೋಣ. ಪರೀಕ್ಷಾ ಶುಲ್ಕ ಎಷ್ಟಿರ್ತದೆ? ಎಲ್ಲ ಅಭ್ಯರ್ಥಿಗಳಿಗೆ 385 ರೂಪಾಯಿಗಳು ಪರೀಕ್ಷಾ ಶುಲ್ಕ ಇರ್ತದೆ. ಪರೀಕ್ಷಾ ಶುಲ್ಕವನ್ನ debit card, credit card, net banking ಅಥವಾ UPI ಮೂಲಕ ಏನ್ ಮಾಡಬಹುದು, ಭರಿಸಬಹುದು. ನಿಮ್ಗೆ 385 ರೂಪಾಯಿ ಏನಿದೆ ನೋಡಿ, ಅದನ್ನ ಆ ಮೂಲಕ ಭರಿಸಬಹುದು. ಮತ್ತೊಂದು ಆಯ್ಕೆ ಮಾಡುವ ವಿಧಾನ, ಇದೊಂದು ಕೇಳಿಕೊಳ್ಳಿ, ಇದು ಹೇಗೆ ಆಯ್ಕೆ ಆಗ್ತದೆ. ಈಗ ನೀವು ಎಕ್ಸಾಮ್ ಬರ್ದು ಕ್ವಾಲಿಫೈ ಆದ್ರಿ, ಆಯ್ತಾ? ಆವಾಗಲೇ ನೀವು ಆಯ್ಕೆ ಆದ್ರ, ಸೈನಿಕ್ ಸ್ಕೂಲ್ ಇದೇನಾದ್ರೂ ಇದಾದ್ರೆ ಆಯ್ಕೆ ಆದ್ರ? ಇಲ್ಲ. ನೀವೇನಾಗ್ತದೆ ಅಂತ ಹೇಳಿದ್ರೆ ನಿಮಗೆ ಒಂದು ಸ್ಕೋರ್ ಕಾರ್ಡ್ ಅಂತ ಹೇಳಿ ಸಿಗ್ತದೆ, ಆಯ್ತಾ? ಸ್ಕೋರ್ ಕಾರ್ಡ್ ಸಿಗ್ತದೆ. ಒಂದು ವೇಳೆ ನೀವು 50%ಗಿಂತ ಹೆಚ್ಚು ಅಂಕಗಳನ್ನ ತೆಗೆದುಕೊಂಡಿದ್ರೆ ಇವರ ಪರೀಕ್ಷೆಯಲ್ಲಿ, ಸ್ಕ್ರೀನಿಂಗ್ ಪರೀಕ್ಷೆಯಲ್ಲಿ ನಿಮಗೆ ಸ್ಕೋರ್ ಕಾರ್ಡ್ ಸಿಗ್ತದೆ, ಆಯ್ತಾ? ಇದು ರೆಗ್ಯುಲರ್ ಬೇಸಿಸ್ಗೆ, ಅಂದ್ರೆ ರೆಗ್ಯುಲರ್ ಟೀಚರ್ ಆಗ್ಲಿಕ್ಕೆ ಇದು ಏನಾಗ್ತದೆ, ಹೆಲ್ಪ್ ಆಗ್ತದೆ, ಆಯ್ತಾ? ರೆಗ್ಯುಲರ್ ಟೀಚಿಂಗ್ ಮಾಡ್ಲಿಕ್ಕೆ ಏನಾಗ್ತದೆ, ಇದು ಹೆಲ್ಪ್ ಆಗ್ತದೆ. ಒಂದು ವೇಳೆ 40%ಕ್ಕಿಂತ ಹೆಚ್ಚಿದ್ರೆ, 50ಕ್ಕಿಂತ ಕಡಿಮೆ, 40ಕ್ಕಿಂತ ಹೆಚ್ಚಿದ್ರೆ ಇದು ಫಿಕ್ಸ್ಡ್ ಟರ್ಮ್, ನಿಮಗೆ ಇಂತಿಷ್ಟೇ ವರ್ಷಗಳು ಅಂತ ಹೇಳಿ ಕಲಿಸಬಹುದು ಅಲ್ಲಿ, ಆಯ್ತಾ? ಅದ್ರ ಸ್ಯಾಲರಿ ಸ್ವಲ್ಪ ಬೇಸ್ ಜಾಸ್ತಿ ಕಡಿಮೆ ಇರ್ಬೋದು, ವೇರಿಯೇಷನ್ ಇರ್ಬೋದು. ಆದ್ರೆ ರೆಗ್ಯುಲರ್ಗೆ ಸೆಂಟ್ರಲ್ ಗವರ್ಮೆಂಟ್ ಸಿಗುವ ಸ್ಯಾಲರಿ ಏನಿದೆ ನೋಡಿ ಅದೇ ಸಿಗ್ತದೆ. ಓಕೆ, ಪರೀಕ್ಷಾ ವಿಧಾನ ಅಂತ ಹೇಳಿದೆ, ನೀವು ಈ ಸ್ಕ್ರೀನಿಂಗ್ ಟೆಸ್ಟ್, ಬರವಣಿಗೆ ಪರೀಕ್ಷೆಯನ್ನು ಸ್ಕ್ರೀನಿಂಗ್ ಟೆಸ್ಟ್ ಪಾಸ್ ಆಗ್ಬೇಕು. ಅನಂತರ ಸಂದರ್ಶನ ಇರ್ತದೆ, ಕಂಪ್ಯೂಟರ್ ಪ್ರೊಫಿಷಿಯನ್ಸಿ ಮತ್ತು ಡೆಮೋ ನಿಮ್ಮ ತಕೊಳ್ಬಹುದು. ಡಾಕ್ಯುಮೆಂಟ್ ಪರಿಶೀಲನೆ ಇರ್ತದೆ, ಮೆಡಿಕಲ್ ಎಕ್ಸಾಮಿನೇಷನ್ ಇರ್ತದೆ. ಯಾರೆಲ್ಲ ಸ್ಕೋರ್ ಕಾರ್ಡ್ ಸಿಗ್ತದೆ ಅಂದ್ರೆ ನೀವು ಎಕ್ಸಾಮ್ ಅಲ್ಲಿ ಪಾಸ್ ಆಗಿದ್ರಿ ಅಂತ ಆದ್ರೆ ನಿಮಗೆ ಸಂದರ್ಶನ ಇರುವುದಿಲ್ಲ, ಹಾಗೆ ಜನರಲ್ ಪ್ರೊಫಿಷಿಯನ್ಸಿ ಮತ್ತು ಡೆಮೋ ಇರುವುದಿಲ್ಲ. ಈ ಎರಡು ಸ್ಟೆಪ್ ಅನ್ನು ಅವರು ಸ್ಕಿಪ್ ಮಾಡ್ತಾರೆ. ಯಾವಾಗ ನೀವು ಈ ಪರೀಕ್ಷೆಯಲ್ಲಿ ಕ್ವಾಲಿಫೈ ಆದ್ರೆ 50%ಗಿಂತ ಹೆಚ್ಚು ಅಂಕಗಳನ್ನ ಪಡೆದ್ರೆ, ಆಯ್ತಾ? ಈಗ ಪರೀಕ್ಷಾ ವಿಧಾನದಲ್ಲಿ OST ಅಂದ್ರೆ ಆನ್ಲೈನ್ ಸ್ಕ್ರೀನಿಂಗ್ ಟೆಸ್ಟ್ ಏನಿದೆ ನೋಡಿ, ಅದ್ರಲ್ಲಿ ಪ್ರತಿ ಸಬ್ಜೆಕ್ಟ್, ಈಗ ನಾನು ಎಕ್ಸಾಂಪಲ್ ಹೇಳುದು, ನಾನು TGTಗೆ ಅಪ್ಲೈ ಮಾಡಿದ್ದೇನೆ. TGT ನನ್ನದು ಬಯಾಲಜಿಕಲ್ ಸೈನ್ಸ್, ಆಯ್ತಾ? ನನ್ನ ಸಬ್ಜೆಕ್ಟ್ ಬಯಾಲಜಿಕಲ್ ಸೈನ್ಸ್. ನನಗೆ ಈ ಬಯಾಲಜಿಕಲ್ ಸೈನ್ಸ್ ಎಕ್ಸಾಮ್ಗೆ 200 ಕ್ವೆಶನ್ಸ್ ಇರ್ತದೆ, 200 ಮಾರ್ಕ್ ಇರ್ತದೆ, 200 ಮಾರ್ಕಿನ 200 ಕ್ವೆಶನ್ಸ್ ಇರ್ತದೆ, ಆಯ್ತಾ? ಇದರಲ್ಲಿ ಪುನಃ ನೆಗೆಟಿವ್ ಇದೆ ನಮಗೆ, ಆಯ್ತಾ? ನೆಗೆಟಿವ್ ಮಾರ್ಕ್ ಇರ್ತದೆ, ಒಂದು 0.25 ನಷ್ಟು ನೆಗೆಟಿವ್ ಮಾರ್ಕ್ ಅನ್ನ ತೆಗಿತಾರೆ ತಪ್ಪಾದ್ರೆ, ಕ್ವೆಶನ್ ತಪ್ಪಾದ್ರೆ, ಇಷ್ಟು ಏನಾದ್ರು ರಾಂಗ್ ಆನ್ಸರ್ ಇದ್ರೆ, ಸಾರಿ ರಾಂಗ್ ಆನ್ಸರ್ ಇದ್ರೆ 0.25 ಮಾರ್ಕ್ ಅನ್ನ ಡಿಡಕ್ಟ್ ಮಾಡ್ತಾರೆ. ಓಕೆ, ನೆಗೆಟಿವ್ ಮಾರ್ಕ್ ಇದೆ, ಆದ್ರೆ 200 ಮಾರ್ಕಿಗೆ ಈ ಪರೀಕ್ಷೆ ನಡೀತದೆ, ಆಯ್ತಾ? ಇದು ನಾನು ಆಗ್ಲೇ ಹೇಳಿದ ಹಾಗೆ ನೀವು ಆನ್ಲೈನ್ ಸ್ಕ್ರೀನಿಂಗ್ ಟೆಸ್ಟ್ ಅಲ್ಲಿ ಪಾಸ್ ಆದ್ರೆ ನಿಮ್ಗೆ ಸ್ಕೋರ್ ಕಾರ್ಡ್ ಬಂತು, ಈಗಲೇ ನಿಮಗೆ ಸೈನಿಕ್ ಸ್ಕೂಲ್ಗಳಲ್ಲಿ ಕೆಲಸ ಸಿಗುವುದಿಲ್ಲ. ಇದಕ್ಕೆ ನೀವೇನ್ ಮಾಡ್ಬೇಕಂತ ಹೇಳಿದ್ರೆ, ಆವಾಗ ಆವಾಗ ಸೈನಿಕ್ ಸ್ಕೂಲಿನ ಅವರ ವೆಬ್ಸೈಟ್ ಏನಿದೆ ನೋಡಿ, ಅದನ್ನ ನೋಡ್ತಾ ಇರ್ಬೇಕು. ಅಲ್ಲಿ ವೇಕೆನ್ಸಿಗಳ ಲಿಸ್ಟ್ ಬರ್ತದೆ, ಎಲ್ಲೆಲ್ಲಿ ವೇಕೆನ್ಸಿ ಇದೆ ಈಗ ಬರ್ತದೆ. ಈಗ ನೋಡಿ, ನೀವು ಒಮ್ಮೆ ಓಪನ್ ಮಾಡಿ ನೋಡಿದ್ರೆ ಇಲ್ಲಿ ಬರ್ತಾ ಇರ್ತದೆ, ಲಕ್ನೋ ಅಲ್ಲಿ ವೇಕೆನ್ಸಿ ಇದೆ ಅಥವಾ ಬೆಂಗಳೂರಿನಲ್ಲಿ ವೇಕೆನ್ಸಿ ಇದೆ ಅಂತ ಹೇಳಿ ಹಾಗೆ ಹಾಕ್ತಾ ಇರ್ತಾರೆ. ಆಗ ಅಲ್ಲಿ ನಿಮ್ಮದೀಗ TGTಗೆ ಒಂದು ಪೋಸ್ಟ್ ಇದ್ರೆ, TGT biological science ಅಲ್ಲಿ ನಿಮ್ಗೆ ಸ್ಕೋರ್ ಕಾರ್ಡ್ ಸಿಕ್ಕಿದೆ ಮೊನ್ನೆ ಆನ್ಲೈನ್ ಸ್ಕ್ರೀನಿಂಗ್ ಟೆಸ್ಟ್ ಅಲ್ಲಿ, ಇದಕ್ಕೆ ನೀವು ಅಪ್ಲೈ ಮಾಡ್ಬೋದು. ನಿಮಗೆ ಏನಿದೆ, 2 ತಿಂಗಳ ಒಳಗೆ ಅಂದ್ರೆ 2 ವರ್ಷದ ಒಳಗೆ ನಿಮ್ಗೆ ಕೆಲಸ ಆಗ್ತದೆ. ಅಂದ್ರೆ ಅಲ್ಲಲ್ಲಿ ವೇಕೆನ್ಸಿಗಳು ಬಂದ ಹಾಗೆ ಬಂದ ಹಾಗೆ ಅವ್ರು ತುಂಬಿಸ್ತಾ ಇರ್ತಾರೆ. ಇದು ನಮ್ಮ ಕರ್ನಾಟಕ ಸರ್ಕಾರದ ಹಾಗೆ ಒಮ್ಮೆಲೆ ಕರೆದು ಮಾಡುವಂತಹದಲ್ಲ, ಇದು ಜಸ್ಟ್ ನಮಗೆ ಗೇಟ್ ಎಂಟ್ರಿ ಪಾಸ್ ಇದ್ದ ಹಾಗೆ, ಆಯ್ತಾ? ನಮ್ಗೆ ಹೇಗೆ TET entry pass ಇರ್ತದೆ ನೋಡಿ, ಹಾಗೆಯೇ ಈ ಏವ್ಸ್ ನವ್ರು ನಡೆಸೋ ಪರೀಕ್ಷೆ ಏನಿದೆ ನೋಡಿ, ಅದು ನಮ್ಗೆ ಎಂಟ್ರಿ ಪಾಸ್ ಇದ್ದ ಹಾಗೆ ಸೈನಿಕ್ ಸ್ಕೂಲಿಗೆ ಅಥವಾ ಆರ್ಮಿ ಸ್ಕೂಲಿಗೆ ಸೇರಿಕೊಳ್ಳಿಕ್ಕೆ, ನಮ್ಮ ಟೀಚಿಂಗ್ ಇದನ್ನ ಸೇರಿಕೊಳ್ಳಿಕ್ಕೆ ಇದೊಂದು ಎಂಟ್ರಿ ಪಾಸ್ ಇದ್ದ ಹಾಗೆ. ಸೊ ಇದರಲ್ಲಿ ನಾವು ಪಾಸ್ ಆಗ್ಲೇಬೇಕು. ಇದನ್ನು ಬರೆಯದೆ ಕೂಡ ನೀವು ಡೈರೆಕ್ಟ್ ಆಗಿ ಅಪ್ಲೈ ಮಾಡಬಹುದು. ಆದ್ರೆ ನಿಮಗೆ ಸ್ವಲ್ಪ ನಿಮ್ಮ ಈಗ ಒಂದು ವೇಳೆ ಒಂದು ಸೈನಿಕ್ ಸ್ಕೂಲಲ್ಲಿ ಅಥವಾ ಆರ್ಮಿ ಸ್ಕೂಲಲ್ಲಿ ಒಂದು ಪೋಸ್ಟ್ ಇದೆ, TGT ಒಂದು ಖಾಲಿ ಪೋಸ್ಟ್ ಇದೆ, ನಾನು ಅಪ್ಲೈ ಮಾಡ್ತೇನೆ, ಅದ್ರೊಟ್ಟಿಗೆ ಒಂದು 20-30 ಜನ ಅಪ್ಲೈ ಮಾಡ್ತಾರಂತ ತಿಳಿದುಕೊಳ್ಳಿ. ನನಗೀಗ ನನ್ನಲ್ಲಿ ಸ್ಕೋರ್ ಕಾರ್ಡ್ ಇದೆ, ಆಯ್ತಾ? ನಾನು ಎಕ್ಸಾಮ್ ಬರ್ದಿದ್ದೇನೆ, ಏವ್ಸ್ನವ್ರ ಎಕ್ಸಾಮ್ ಬರ್ದಿದ್ದೇನೆ, ನನ್ನಲ್ಲಿ ಸ್ಕೋರ್ ಕಾರ್ಡ್ ಇದೆ. ಆದ್ರೆ ನನಗೇನು ಸಿಗ್ತದೆ, ಫಸ್ಟ್ ಪ್ರಿಫರೆನ್ಸ್ ಸಿಗ್ತದೆ, ಆಯ್ತಾ?
ಫಸ್ಟ್ ಪ್ರಿಫರೆನ್ಸ್ ಸಿಗ್ತದೆ. ಉಳ್ದವ್ರು ಬರ್ದಿಲ್ಲ, ಯಾರ ಹತ್ರ ಕೂಡ ಏನಿಲ್ಲ, ಸ್ಕೋರ್ ಕಾರ್ಡ್ ಇಲ್ಲ, ಹಾಗಾಗಿ ಅವ್ರಿಗೆ ಸೆಕೆಂಡ್ ಪ್ರಿಫರೆನ್ಸ್ ಸಿಗ್ತದೆ ಇದ್ರಲ್ಲಿ, ಆಯ್ತಾ? ಸೊ ಇದೊಂದು ನಮಗೆ ಏನು ಒಂದು ಹೇಳ್ಬಹುದು, ಏನೋ ಒಂದು ಪ್ಲಸ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಸೊ ಇದೊಂದು ಎಂಟ್ರಿ ಪಾಸ್ ಇದ್ದ ಹಾಗೆ. ಸೊ ಹಾಗಾಗಿ ನಿಮಗೆ ಇದನ್ನ ಬರ್ದು ನಿಮ್ಗೆ ಇದು ಲೈಫ್ ಟೈಮ್ ತನಕ ಯಾವಾಗ ಬೇಕಾದ್ರೂ ಒಂದು 57 ವರ್ಷದ ಒಳಗೆ ನಿಮ್ಗೆ ಯಾವಾಗ ಬೇಕಾದ್ರೂ ಕೂಡ ಎಕ್ಸಾಮ್ ಬಂದ್ರೆ ಎಲ್ಲಿ ಕೂಡ ಎಕ್ಸಾಮಿಗೆ ಅಂದ್ರೆ ಎಲ್ಲಿ ಕೂಡ ಪೋಸ್ಟ್ ಖಾಲಿ ಇದ್ದಾಗ ಅಷ್ಟರ ತನಕ ನಿಮ್ಗೆ ಹಾಕಬಹುದು. ಓಕೆ, ನೆಕ್ಸ್ಟ್ ಏನಂತ ಹೇಳಿದ್ರೆ ವೇತನ ಶ್ರೇಣಿ. ವೇತನ ಶ್ರೇಣಿ ಏಸ್ ನಿಯಮಕ್ಕನುಸಾರವಾಗಿ ಇದೆ. ಅಂದ್ರೆ ನಮ್ಮದು ಸೆಂಟ್ರಲ್ ಗವರ್ಮೆಂಟ್ ಪೇ ಸ್ಕೇಲೇ ಇರ್ತದೆ. ಇದಕ್ಕೆ ಅಪ್ಲೈ ಮಾಡುವುದು ಹೇಗೆ? ಮೊದಲಿಗೆ ಇಲಾಖೆಯ ವೆಬ್ಸೈಟ್ ನಿಂದ ಆನ್ಲೈನ್ ಅಪ್ಲಿಕೇಶನ್ ಅನ್ನ ಲಿಂಕ್ ಅನ್ನ ಒತ್ತಬೇಕು. ರಿಜಿಸ್ಟ್ರೇಷನ್ ಅಂತ ಇರ್ತದೆ, ಕ್ಲಿಕ್ here for registration ಅಂತ ಇರ್ತದೆ. ಅಲ್ಲಿ ಒತ್ತಿ ಅಪ್ಲಿಕೇಶನ್ ಅನ್ನ ತುಂಬ್ತಾ ಹೋಗಿ. ತುಂಬ್ತಾ ಹೋಗುವಾಗ ನಿಮ್ಗೆ ಏನೆಲ್ಲ ಬೇಕು? ಆಧಾರ್ ಕಾರ್ಡ್ ಬೇಕು, ಒಂದು ಸರಿಯಾದ ಆಧಾರ್ ಕಾರ್ಡಿನ ನಂಬರ್ ನಿಮ್ಗೆ ಬೇಕಾಗ್ತದೆ, ಆಧಾರ್ ಸಂಖ್ಯೆ ಬೇಕು. ಅನಂತರ ನಿಮ್ಮ ಇಮೇಲ್ ಬೇಕು, ನಿಮಗೆ ಒಂದು OTP ಬರ್ತದೆ. ಮತ್ತೆ ಸರಿಯಾದ ಮೊಬೈಲ್ ನಂಬರ್ ಬೇಕು. ಇಮೇಲಿಗೆ ಒಂದು ನಿಮ್ಮದು ರಿಜಿಸ್ಟ್ರೇಷನ್ ಆದ ಒಂದು ಮೇಲ್ ಬರ್ತದೆ, ಹಾಗೆಯೇ ಮೊಬೈಲ್ ನಂಬರಿಗೆ ಏನ್ ಬರ್ತದೆ, OTP ಬರ್ತದೆ. ಸೊ ಹಾಗಾಗಿ ಇಷ್ಟನ್ನ ನೀವು ಹತ್ರ ಇಟ್ಕೊಂಡೇ ಅಪ್ಲೈ ಮಾಡ್ಬೇಕಾಗ್ತದೆ. ಮತ್ತೆ ಕೆಲವೊಂದು ಡಾಕ್ಯುಮೆಂಟ್ ಗಳನ್ನ ಅಪ್ಲೋಡ್ ಮಾಡ್ಲಿಕ್ಕಿದೆ. ಯಾವ್ದೆಲ್ಲ ಡಾಕ್ಯುಮೆಂಟ್ ಅನ್ನ ಅಪ್ಲೋಡ್ ಮಾಡ್ಲಿಕ್ಕೆ ಇದೆ? ಒಂದು ಫೋಟೋ, ನಿಮ್ಮದು ಫೋಟೋ, ಹಾಗೆಯೇ ಒಂದು ಸಿಗ್ನೇಚರ್ನ ಒಂದು ಫೋಟೋ, ಅಂದ್ರೆ ಅದರದ್ದು ಒಂದು ಡಾಕ್ಯುಮೆಂಟ್ ಸ್ಕ್ಯಾನ್ ಮಾಡಿದ್ದು ಕಾಪಿ. ಮತ್ತೆ ಏಜ್ ಪ್ರೂಫಿಗೆ ನಿಮ್ಮದು ಇದು ಆಗಿರಬಹುದು, ಯಾವುದು ಬರ್ತ್ ಸರ್ಟಿಫಿಕೇಟ್ ಕೂಡ ಆಗಿರಬಹುದು. ಅದರ ಒಟ್ಟಿಗೆ 10th mark card ಕೂಡ, ಅಂದ್ರೆ ಸರಿಯಾಗಿ ಮುದ್ರಿತವಾಗಿದ್ರೆ ಅದು ಕೂಡ ಆಗಿರ್ತದೆ. ಅದು ಯಾವುದಕ್ಕೆ? ಏಜ್ ಪ್ರೂಫಿಗೋಸ್ಕರ. ಮತ್ತೆ ಅದನ್ನೆಲ್ಲ ಹಾಗೆ ಸಬ್ಮಿಟ್ ಕೊಟ್ಟ ನಂತರ ನಿಮ್ಮ ಅಪ್ಲಿಕೇಶನ್ ಫಾರ್ಮ್ ಜನರೇಟ್ ಆಗ್ತದೆ, ಅದನ್ನ ಪ್ರಿಂಟ್ ತೆಗೆದುಕೊಂಡು ನೀವು ಇಡುದು. ಓಕೆ, ಸೊ ಇದಿಷ್ಟು ಅಪ್ಲೈ ಮಾಡುವ ವಿಧಾನಗಳು. ನಂತರ ಅರ್ಜಿ ಹಾಕಲು ಶುರುವಾದ ದಿವಸ ಇದು ಈಗಾಗಲೇ ಸ್ಟಾರ್ಟ್ ಆಗಿದೆ, 9/9ಕ್ಕೆ, ಸೆಪ್ಟೆಂಬರ್ 9ಕ್ಕೆ ಸ್ಟಾರ್ಟ್ ಆಗಿದೆ. ಕೊನೆಯ ದಿನಾಂಕ 25/10, ಅಂದ್ರೆ ಈ ತಿಂಗಳ 25ಕ್ಕೆ ಕೊನೆಯ ದಿನಾಂಕ ಆಗಿರ್ತದೆ. ಇಷ್ಟಾದ ಸ್ವಲ್ಪನೇ ದಿನದಲ್ಲಿ ಅಡ್ಮಿಟ್ ಕಾರ್ಡ್ ಅಪ್ಲೋಡ್ ಆಗ್ತದೆ. ಯಾವಾಗ? 12 ನವೆಂಬರಿಗೆ ಅಡ್ಮಿಟ್ ಕಾರ್ಡ್ ಅಪ್ಲೋಡ್ ಆಗ್ತದೆ. ಅಂದ್ರೆ ನಮ್ಗೆ ಏನು ಅಡ್ಮಿಟ್ ಕಾರ್ಡ್ ಬೇಕಲ್ವ ಎಕ್ಸಾಮ್ ಬರೀಲಿಕ್ಕೆ ಅದು. ಹಾಗೆ ಪರೀಕ್ಷೆ ದಿನಾಂಕ ಯಾವಾಗಿರ್ತದೆ? 23, 24 ಅಥವಾ 25ರಲ್ಲಿ ಇರ್ತದೆ. 23, 24 ಮತ್ತು 25ರಲ್ಲಿ ಯಾವ್ದಾದ್ರು 3 ದಿವಸದ ರಿಸರ್ವ್ ಆಗಿದೆ. ಇದರಲ್ಲಿ ಒಂದು ದಿವಸ ಅಥವಾ 2 ದಿವಸ ಇರಬಹುದು. ಮತ್ತೆ ರಿಸಲ್ಟ್ ನ ದಿನಾಂಕ ನಿಮ್ಗೆ ಇದಿಷ್ಟಾಗಿ ಸ್ವಲ್ಪ ದಿನದಲ್ಲೇ ರಿಸಲ್ಟ್ ಬರ್ತದೆ. ಅಂದ್ರೆ ನಿಮ್ಮ ಸ್ಕೋರ್ ಕಾರ್ಡ್ ಅಥವಾ ನಿಮ್ಮ ಮಾರ್ಕ್ ಏನಾಗಿರ್ತದೆ ಅಪ್ಲೋಡ್ ಆಗ್ತದೆ. ಯಾವಾಗ? 10/12ಕ್ಕೆ, ಅಂದ್ರೆ ಡಿಸೆಂಬರ್ 10 ತಾರೀಕಿನೊಳಗೆ ಇದು ಬರ್ತದೆ. ಇದಾಗಿ ಸ್ವಲ್ಪ ಮಾರ್ಚ್ ನಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ನಿಮ್ಮ ಸ್ಕೋರ್ ಕಾರ್ಡ್ ಕೂಡ ಬರ್ತದೆ. ಮಾರ್ಚ್ ನ ಒಳಗೆ ಸ್ಕೋರ್ ಕಾರ್ಡ್ ಬರ್ತದೆ.
ಸೊ ಇದಿಷ್ಟು ಅಪ್ಲೈ ಮಾಡಲು ಬೇಕಾಗುವಂತಹ ಇದು ಯಾವುದು, ಏನೆಲ್ಲ ಬೇಕು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ವಿಡಿಯೋ ಆಯ್ತು. ಈಗ ಮತ್ತೊಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ನಮ್ಗೆ ಎಕ್ಸಾಮಿನೇಷನ್ ಸೆಂಟರ್ ಇದೆಯಾ? ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ಎಕ್ಸಾಮಿನೇಷನ್ ಸೆಂಟರ್ ಇದೆ. ಮತ್ತೆ ಬೇರೆ ಬೇರೆ ಜಿಲ್ಲೆಯಲ್ಲಿ, ಬೇರೆ ಬೇರೆ ಯಾವುದು ರಾಜ್ಯಗಳಲ್ಲಿ ನಿಮ್ಗೆ ಹತ್ರ ಆಗುದಂತ ಇದ್ರೆ ಮಹಾರಾಷ್ಟ್ರದಲ್ಲಿ ಇದೆ, ಪುಣೆಯಲ್ಲಿ ಇದೆ. ಸೊ ಯಾರಿಗದು ಹತ್ರ ಆಗ್ತದೆ ಹಾಗೆ ಹೋಗ್ಬೋದು. ಆದ್ರೆ ನಮ್ಮ ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ಒಂದೇ ಒಂದು ಕಡೆಯಲ್ಲಿ ಎಕ್ಸಾಮಿನೇಷನ್ ಸೆಂಟರ್ ಇದೆ. ಮತ್ತೆ ಇದು ಆಲ್ ಓವರ್ ಇಂಡಿಯಾ ಆಗಿರುವ ಕಾರಣ ನಮ್ಗೆ ಸ್ವಲ್ಪ ಹಿಂದಿ ಬರ್ಬೇಕಾಗಿರ್ತದೆ. ಸೊ ಇದಿಷ್ಟು ಇವತ್ತಿನ ಒಂದು ಸಂಚಿಕೆಯಲ್ಲಿನ ಒಂದು ಸಣ್ಣ ವಿಡಿಯೋ AWES notification ನ ಬಗ್ಗೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.